ಕೇರಳದಲ್ಲಿ ಕೋವಿಡ್ ನೈನ್ಟೀನ್ ಪ್ರಕರಣಗಳು ಕಾಣಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಮೈಸೂರು ಜಿಲ್ಲೆಯ ಹೆಚ್.ಡಿ.ಕೋಟೆ ತಾಲೂಕಿನ ಗಡಿಭಾಗವಾದ ಬಾವಲಿ ಚೆಕ್ಪೋಸ್ಟ್ಗೆ ಜಿಲ್ಲಾಧಿಕಾರಿ ಡಾಕ್ಟರ್ ರಾಜೇಂದ್ರ ಕೆವಿ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಆರೋಗ್ಯ ಸಿಬ್ಬಂದಿ ವರ್ಗದವರು ಮತ್ತು ತಂಡದವರು ಕೇರಳ ಗಡಿ ಭಾಗದ ಗ್ರಾಮಗಳಿಗೆ ಭೇಟಿ ನೀಡಿ ಕರಪತ್ರ ನೀಡಿ ಕೋವಿಡ್ ನೈನ್ಟೀನ್ ಬಗ್ಗೆ ಜಾಗೃತೆ ಮತ್ತು ಅರಿವು ಮೂಡಿಸುವ ಕಾರ್ಯವನ್ನು ಮಾಡಬೇಕೆಂದು ತಿಳಿಸಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ಕೇರಳದಿಂದ ಬರುವಂತಹ ಜನರನ್ನು ಥರ್ಮಲ್ ಸ್ಕ್ಯಾನಿಂಗ್ನಲ್ಲಿ ತಪಾಸಣೆ ಮಾಡುತ್ತಿದ್ದೇವೆ ಮತ್ತು ಕರಪತ್ರ ನೀಡಿ ಆರೋಗ್ಯ ಶಿಕ್ಷಣ ನೀಡುತ್ತಿದ್ದೇವೆಂದು ತಿಳಿಸಿದಾಗ ಜಿಲ್ಲಾಧಿಕಾರಿಗಳು ಕಾರ್ಯವೈಖರಿಯನ್ನು ಪ್ರಶಂಸೆ ವ್ಯಕ್ತಪಡಿಸಿದರು. ಇದೇ ರೀತಿ ಕಟ್ಟುನಿಟ್ಟಾಗಿ ತಪಾಸಣೆ ಮಾಡಿ ಜನರಿಗೆ ಹೆಚ್ಚು ಹೆಚ್ಚು ಜಾಗೃತಿ ಮೂಡಿಸಬೇಕೆಂದು ಸ್ಥಳದಲ್ಲೇ ಸೂಚಿಸಿದರು. ಈ ಸಂದರ್ಭ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗಾಯತ್ರಿ, ಹುಣಸೂರು ಎಸಿ ರುಚಿ ಬಿಂದಾಲ್, ಡಿವೈಎಸ್ಪಿ ಗೋಪಾಲಕೃಷ್ಣ, ತಹಸೀಲ್ದಾರ್ ಶ್ರೀನಿವಾಸ್, ಆರೋಗ್ಯ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಒಂದು ಬೋರ್ಡೆಲ್ಲ ಮಾಡ್ತಾ
ಹ್ಯಾಂಡ್ ಬಿಲ್ಲು ಉಪಯೋಗ ಆಗಲ್ಲ. ನೀವು ಮಾಡೋದಿದ್ರೆ ಒಂದು ಮಲಯಾಳಮದ್ದು ಒಂದು ಮಾಡಿ ಅವ್ರಿಗೆ ಓ ಹಾಂ
ಇದೀವಿ ಸರ್. ಇಂಗ್ಲೀಷು, ಕನ್ನಡ ಆ್ಯಂಡ್ ಮಲಯಾಳ ಇಂಗ್ಲೀಷ್ ಬಂದಿದೆ ಸರ್. ನಾಳೆ ಬೆಳಗ್ಗೆ ಹೋಗಿ
ನೀವಿದು ಸುಮ್ಮನೆ ಇದನ್ನ ಕೊಟ್ಟು ವೇಸ್ಟ್ ಮಾಡಬೇಡಿ. ಇದನ್ನ ಪೇಪರ್ ಸುತ್ತಿ ಕಾಡಲ್ಲಿ ಎಸಿತಾರೆ. ಹಾಂ, ನೀವು ಮಾಡೋದಿದ್ರೆ ಅವ್ರಿಗೆ ಓದ ನಿಂತು ನೋಡಕ್ಕೆ ಕೇಳಬೇಕು, ಓದಿ ಏನಾದ್ರು ಸಿಂಪ್ಟಮ್ಸ್ ಇದೆಯಾ ಅಂತ ಅವ್ರಿಗೆ ಕೇಳಬೇಕು, ಆಮೇಲೆ ಇದು ಮಾಡ್ಬೇಕು. ಇಲ್ಲ ಅಂದ್ರೆ ಅದನ್ನ ಹ್ಯಾಂಡ್ ಬಿಲ್ ಕೊಟ್ಟರೆ ಉಪಯೋಗ ಇಲ್ಲ. ಏನು ಬಂಡಲ್ ಮಾಡ್ತೀರಾ ಅದನ್ನ?
ಮ್ಯಾನ್ಯುವಲ್ ಪ್ಯಾಕ್ ಮಾಡ್ತೀವಿ.
ಏ ಅದನ್ನೆಲ್ಲ ಸುಮ್ಮನೆ ವೇಸ್ಟ್ ಮಾಡಕ್ಕೆ ಎಲ್ಲಿ ಹೋಗ್ತಾರೆ ಏನು ಅನ್ನೋದನ್ನ ತಿಳ್ಕೊಂಡು ಅಲ್ಲಿ ಹೋಗಿ ಹೋಮ್ ಐಸೋಲೇಷನ್ ಆಗುವಾಗೆ ಅವ್ರಿಗೆ ಹೇಳಬೇಕು. ಹ್ಞೂ ಅಷ್ಟೇ. ಹ್ಞೂ ಸ್ವಲ್ಪ ಅಲರ್ಟ್ ಆಗಿರಲಿ, ಯಾವುದು ಏನು ಪ್ಯಾನಿಕ್ ಆಗಿ ಇದ್ರೊಳಗಡೆ ಮಾಡೋದು ಬೇಡ.
ಓಕೆ.
ಹ್ಞೂ ಬಟ್ ಎಕ್ಸ್ಪರ್ಟ್.